ಸ್ವಾಗತ ಚೌಡೇಶ್ವರಿ ರಸ್ತೆ ಗೋಪ್ಸದ್ರ ಬಳಿ ಚಿಂತಾಮಣಿ ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರ ಐವತ್ತು ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ ಅಪೋಲೋ ಟಾಟಾ ಜೆ ಎಸ್ ಡಬ್ಲ್ಯೂ ಜಿಂದಾ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಪಿಂಗ್ ಶೀಟ್ಗಳು ವಿ ಸಿ ವಾಟರ್ ಕಟರ್ ಮತ್ತು ರೂಪಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ಜೆಎಸ್ ಡಬ್ಲ್ಯೂಒ ಶಾಮ್ ಸ್ಟೀಲ್ ಪ್ರೈಮರಿ ಟಿಎಂಟಿ ಡೂರಸ್ಟಾಂಗ್ ಟಿ ಟಿ ಕಂಬಿಗಳು ಮನೆಗೆ ಬೇಕಾದ ಸೇಫ್ಟಿ ಗ್ಲಿಲ್ಸ್ ಮತ್ತು ಗೇರ್ಜೆ ಸಂಬಂಧಿಸಿದ ಫಿಟ್ಟಿಂಗ್ಗಳು ಮೆಶ್ ಎಲ್ ಆಂಗಲ್ ಸಿ ಚಾನಲ್ ಸ್ಕ್ವೇರ್ ರಾಡ್ ಬ್ರೈಟ್ ರಾಡ್ ಕಿಟ್ಕಿ ಕಂಬಿ ಎಂಎಸ್ ಫ್ಲಾಟ್ ಜೆ ಜೆಸಿ ಶೀಟ್ಸ್ ಎಂಎಸ್ ಶೀಟ್ಸ್ ಸಿಎನ್ಸಿ ಲೇಸರ್ ಕಟಿಂಗ್ಸ್ ಡಿಸೈನ್ ಶೀಟ್ಸ್ ಪಾಲಿಕಾರ್ಬೋನೇಟ್ ಟ್ರಾನ್ಸ್ಫರೆಂಟ್ ಶೀಟ್ಗಳು ರೈತರ ತೋಟಕ್ಕೆ ಬೇಕಾದ ಟಾಟಾ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಚೈನ್ ಲೀಗ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್ ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಪಿಂಗ್ ಸೊಲ್ಯೂಷನ್ಸ್ ಶಿವನಸ್ಪುರ ರಸ್ತೆ ಗೋಪಸಂದ್ರ ಬಳಿ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಒಂಬತ್ತು ಆರು ಒಂಬತ್ತು ಸೊನ್ನೆ ಎರಡು ಮತ್ತು ಪ್ರತಾಪ್ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಎಂಟು ನಾಲ್ಕು ಎರಡು ನಾಲ್ಕು ಆರು ಎರಡು